ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಅಶು. ಇವತ್ತು ಸಿಂಪಲ್ಲಾಗಿ ಬರೀ ಐದು ಗ್ರಾಮಿಂದ ಹತ್ತು ಗ್ರಾಮ್ವರೆಗೂ ನಾವು ಯಾವ ರೀತಿ ಬಳೆಗಳು ಮಾಡಿಸ್ಕೊಬೋದು, ಯಾವ ರೀತಿ ನಮಗೆ ಸಿಗುತ್ತೆ, ಇಷ್ಟು ಕಮ್ಮಿ ಗ್ರಾಮಲ್ಲಿ ನಿಜವಾಗ್ಲೂ ಸಿಗುತ್ತಾ ಅಂತ ನಿಮಗೆ ಡೌಟ್ ಆಗ್ಬೋದು. ಖಂಡಿತವಾಗ್ಲೂ ಸಿಗುತ್ತೆ. ನಾನು ಕೂಡ ಮಾಡಿಸ್ಕೊಂಡಿದ್ದೀನಿ, ಅದರಿಂದ ನಾನು ನಿಮಗೆ ಈ ವಿಡಿಯೋ ಮಾಡಿ ಶೇರ್ ಮಾಡ್ತಾ ಇರೋದು. ಈಗ ನೀವು ನೋಡ್ತಾ ಇರ್ಬೋದು, ಈ ಬಳೆ ಬಂದು ಹತ್ತು ಗ್ರಾಮ್ ಇದೆ. ಅಂದರೆ ಒಂದೊಂದು ಐದೈದು ಗ್ರಾಮ್ ಇದೆ. ಗಟ್ಟಿಗೆ ಮಾಡ್ತಾರೆ, ಯಾವುದೇ ರೀತಿ ತೊಳ್ಳಾಗಲಿ ಯಾವುದೇ ರೀತಿ ತುಂಬ ತೆಳುವಾಗಲಿ ನಾವು ಹಾಕ್ಕೊಂಡಿದ್ದ ಕೂಡಲೇ ನಗ್ಗೋಗುತ್ತೆ ನೋಡಿ, ಆ ರೀತಿ ಮಾಡಲ್ಲ, ಗಟ್ಟಿಗೆ ಮಾಡ್ತಾರೆ. ಹತ್ತು ಗ್ರಾಮ್ ಇದೆ. ಇನ್ನು ಇದು ನೀವು ನೋಡ್ತಾ ಇರ್ಬೋದು, ಎಂಟು ಗ್ರಾಮ್ ಬಳೆ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಮಂಗಳೂರಿಯನ್ಸ್ ಅಥವಾ ಮಡಿಕೇರಿ ಸೈಡ್ ಹಾಕೊಳ್ಳೋಂಥ ಬಳೆ ಜಾಸ್ತಿ. ಇದು ಇದು ಸಿಂಗಲ್ ಬಳೆ. ಕೆಲವರು ಒಂದು ಕೈಗೆ ವಾಚ್ ಹಾಕ್ಕೊಂಡು ನಾವು ಒಂದು ಕೈಗೆ ಬಳೆ ಹಾಕ್ಕೋಬೋದು ಅಂತ ಅನ್ನೋರು ಈ ರೀತಿ ಬಳೆ ಮಾಡಿಸ್ಕೊಳ್ಳಿ. ಖಂಡಿತವಾಗ್ಲೂ ಲುಕ್ಕು ಕೂಡ ಚೆನ್ನಾಗಿರುತ್ತೆ, ಹಾಗೆ ನಿಮಗೂ ಕೂಡ ಇಷ್ಟ ಆಗುತ್ತೆ. ಇದು ಸಿಂಗಲ್ ಬಳೆ, ನಿಮಗೆ ಬೇಕು ಅಂತಂದರೆ ಡಬಲ್ ಬಳೆ ಕೂಡ ಮಾಡಿಸ್ಕೊಬೋದು. ಆದರೆ ಇದು ಸಿಂಗಲ್ ಹಾಕೊಳ್ಳೋರು ಜಾಸ್ತಿ ಇದ್ದಾರೆ, ಅದರಿಂದ ಈ ಬಳೆನೂ ನಿಮಗೆ ಯೂಸ್ ಆಗುತ್ತೆ ಅಂತ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ಇದು ನೀವು ನೋಡ್ತಾ ಇರ್ಬೋದು, ಈ ಬಳೆ ಬಂದು ಎಂಟು ಗ್ರಾಮ್ ಇದೆ. ಫುಲ್ ಪ್ಲೇನ್ ಇದೆ, ಫುಲ್ ಗ್ಲಾಸಿ ಇದಿದೆ, ಡಿಸೈನ್ ಇದೆ. ನೀವು ಹಾಕ್ಕೊಂಡಾಗ ಅದು ಗ್ಲಾಸಿ ಗ್ಲಾಸಿಯಾಗಿ ಕಾಣುತ್ತೆ. ಇದು ಕೂಡ ಎಂಟು ಗ್ರಾಮ್ ಇದೆ. ಇಷ್ಟು ಚೆನ್ನಾಗಿದೆ, ನೀವು ನೋಡ್ತಾ ಇದ್ದೀರಾ. ಈ ರೀತಿ ಬಳೆಗಳನ್ನ ನಾವು ಮಾಡಿಸ್ಕೊಂಡಾಗ ನಮ್ಮ ನಮಗೆ ತುಂಬ ಬಳೆ ಬೇಕು ಅಂತ ಅನಿಸಲ್ಲ, ಅಂದರೆ ತುಂಬ ಗ್ರಾಮ್ದು ಬೇಕು ಅಂತ ಅನಿಸಲ್ಲ. ಸಿಂಪಲ್ಲಾಗಿ ಸಾಕು ವೇರ್ ಮಾಡೋಕ್ಕೆ. ಫಂಕ್ಷನ್ಗೂ ಕೂಡ ನಾವು ಆರಾಮಾಗಿ ಹಾಕ್ಕೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಈ ರೀತಿ ನಾವು ಡಿಸೈನ್ ಬಳೆಗಳು ಮಾಡಿಸ್ಕೊಂಡ್ರೆ. ಅಂದರೆ ಗ್ಲಾಸಿ ನಮಗೆ ಹತ್ತರಿಂದ ಐದರಿಂದ ಹತ್ತು ಗ್ರಾಮ್ ಒಳಗಡೆ ಖಂಡಿತವಾಗ್ಲೂ ಯಾವ ಡಿಸೈನಲ್ಲೂ ಕೂಡ ನಾವು ಬಳೆಗಳು ಮಾಡಿಸ್ಕೋಬೋದು. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಶೇರ್ ಮಾಡಿದ್ದೀನಿ, ನಿಮಗೆ ಯೂಸ್ ಆಗಲಿ ಅಂತ. ನೆಕ್ಸ್ಟ್ ಬರೋ ಫೋಟೋದಲ್ಲಿ ನೀವು ನೋಡ್ಬೋದು, ಈ ಕಂಪ್ಲೀಟ್ ಬಳೆಗಳೆಲ್ಲ ಒಂದು ಐದು ಗ್ರಾಮ್ ಇದೆ, ಒಂದು ಎಂಟು ಗ್ರಾಮ್ ಇದೆ, ಅದು ನಾಲ್ಕು ಒಂದೇ ರೀತಿಲಿ ಸೆಟ್ ಆಗಿದೆ ನೋಡಿ. ಅದು ಬಂದು ಹತ್ತು ಗ್ರಾಮ್ ಇದೆ, ಅಂದರೆ ನಾಲ್ಕು ಬಳೆ ಸಿಗುತ್ತೆ ನಿಮಗೆ. ಇನ್ನು ಇದು ಇದು ಕಂಪ್ಲೀಟಾಗಿ ಇಲ್ಲಿ ಇರೋದ್ರೆಲ್ಲ ಐದು ಗ್ರಾಮಿಂದ ಹತ್ತು ಗ್ರಾಮ್ ಒಳಗಡೆ ಬಳೆನೇ. ನಿಜವಾಗ್ಲೂ ತುಂಬಾ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು ನಾವು ಒಡವೆ ಪರ್ಚೇಸ್ ಮಾಡೋ ಅಂಗಡೀಲಿ ಖಂಡಿತವಾಗ್ಲೂ ಸಿಗುತ್ತೆ. ಅದು ಸಿಕ್ಕಿಲ್ಲ ಅಂತ ಅಂದರೂ ನೀವು ಹೇಳಿ ಕೂಡ ಮಾಡಿಸ್ಕೋಬೋದು. ಆಲ್ಮೋಸ್ಟ್ ಈಗೆಲ್ಲನೂ ರೆಡಿ ಇರೋದೇ ಒಡವೆಗಳು ಸಿಗುತ್ತೆ. ನೀವು ಮಾಡಿಸ್ಕೊಬೇಕು ಅಂತ ಅಂದರೂ ಕೂಡ ಅವರು ಖಂಡಿತವಾಗ್ಲೂ ನಿಮಗೆ ಮಾಡಿಕೊಡ್ತಾರೆ. ಯಾವ ರೀತಿ ಡಿಸೈನ್ ಬೇಕು, ನಿಮಗೆ ಯಾವ ರೀತಿ ಬೇಕು ಅಂತ ನಾನು ಈ ವಿಡಿಯೋದಲ್ಲೇ ಹಾಕಿದ್ದೀನಿ ಕಂಪ್ಲೀಟಾಗಿ. ಅಂದರೆ ಒಂದು ಗ್ರಾಮಿಂದ ಹತ್ತು ಗ್ರಾಮ್ವರೆಗೂ ಒಂದೊಂದು ಕೈಗೆ ಐದೈದು ಗ್ರಾಮ್ ಬಳೆ ಅಂತ ಅಂದರು ಎಷ್ಟು ಚೆನ್ನಾಗೆ ಲುಕ್ಕು ಚೆನ್ನಾಗೂ ಕಾಣಿಸುತ್ತೆ. ಹಾಗೆ ನಮಗೆ ಚಿನ್ನದ ಬಳೆನೂ ಸಿಕ್ಕದಂಗೆ ಆಗುತ್ತೆ ಇಷ್ಟು ಕಮ್ಮಿ ಗ್ರಾಮಲ್ಲಿ. ನೀವು ಅದನ್ನು ಕೂಡ ನೋಡ್ಬೋದು. ನಾನು ಕಂಪ್ಲೀಟಾಗಿ ಒಟ್ಟಾರೆ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇನ್ನು ಈ ಬಳೆನೂ ಅಷ್ಟೇ, ಇದೆಲ್ಲ ನಮಗೆ ಎಂಟು ಗ್ರಾಮ್, ಹಂಗಂದ್ರೆ ಇದೆಲ್ಲ ಜಾಯಿಂಟ್ ಜಾಯಿಂಟ್ ಬಳೆಗಳು. ಕೆಲವು ಒಂದೊಂದು ಸಿಂಗಲ್ ಸಿಂಗಲ್ ಕೂಡ ಇದೆ. ಇಷ್ಟು ಡಿಸೈನಲ್ಲಿ ನಮಗೆ ಇದೆಲ್ಲ ಬರೀ ಆರು ಗ್ರಾಮ್ ಇದೆ ನೋಡಿ ಇದು ಬಳೆ. ಇನ್ನು ಒಂದು ಎಂಟು ಗ್ರಾಮ್ ಇದೆ, ಇನ್ನು ಒಂದು ಹತ್ತು ಗ್ರಾಮ್ ಇದೆ. ನಾಲ್ಕು ನಾಲ್ಕು ಬಳೆ ಅದು ಹತ್ತು ಗ್ರಾಮ್. ಒಂದೊಂದು ಕೈಗೆ ಎರಡೆರಡು ಹಾಕ್ಕೊಬೋದು. ಕೆಲವ್ರಿಗೆ ತುಂಬ ಇಷ್ಟ ಇರುತ್ತೆ ಎರಡೆರಡು ಬಳೆ ಹಾಕ್ಕೊಳ್ಳೋದು ಅಂತ, ನಾವು ಈ ರೀತಿಯೂ ಕೂಡ ಮಾಡಿಸ್ಕೊಂಡು ಹಾಕ್ಕೋಬೋದು.
ಸೆಲೆಕ್ಷನ್ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಯಾವ ರೀತಿ ಸೆಲೆಕ್ಷನ್ ಮಾಡ್ತೀವಿ ಅಂತ. ಖಂಡಿತವಾಗ್ಲೂ ಈ ಬಳೆ ಎಲ್ಲ ನಮಗೆ ಇಷ್ಟು ಕಮ್ಮಿ ಗ್ರಾಮಲ್ಲಿ ಸಿಗುತ್ತೆ. ಕೆಲವರು ಡೌಟ್ಸಲ್ಲಿ ಕೇಳ್ತೀರ, ಇಷ್ಟು ಕಮ್ಮಿ ಗ್ರಾಮಲ್ಲಿ ಖಂಡಿತವಾಗ್ಲೂ ಸಿಗುತ್ತಾ, ಅದು ನಿಜಾನಾ ಅಂತ. ಖಂಡಿತವಾಗ್ಲೂ ಸಿಗುತ್ತೆ, ನಾವು ಮಾಡಿಸ್ಕೊಬೇಕು ಅಷ್ಟೇ. ಬಟ್ ನಾವು ತುಂಬ ದೊಡ್ಡ ಬಳೆ ತೊಗೊಂಡೋಗ್ಬಿಟ್ಟು ನಮ್ಗೆ ಇಷ್ಟು ಎಷ್ಟು ದೊಡ್ಡ ಬಳೆಯಲ್ಲಿ ಇಷ್ಟು ಕಮ್ಮಿ ಗ್ರಾಮ್ ಮಾಡಿಸ್ಕೊ ಮಾಡಿಕೊಡಿ ಅಂತಂದರೆ ಅವರು ಖಂಡಿತ ಮಾಡ್ಕೊಡೋಕ್ಕಾಗಲ್ಲ. ಯಾರೇ ಆಗಿರ್ಬೋದು, ನಾವು ಯಾವ ಗ್ರಾಮಲ್ಲಿ ಎಷ್ಟು ಸೈಜ್ ಇರುತ್ತೆ ನಾವು ಅಷ್ಟು ಸೈಜ್ ಮಾಡಿಸಿದ್ರೇ ಚೆನ್ನಾಗಿರುತ್ತೆ. ಇನ್ನು ಈ ಬಳೆ ಬಂದು ಬರೀ ಒಂದು ಆರು ಗ್ರಾಮ್ ಇದೆ ಅಷ್ಟೇ. ಒಂದೊಂದು ಬಳೆ ಮೂರು ಮೂರು ಗ್ರಾಮ್ ಇದೆ, ಗಟ್ಟಿಗಿದೆ. ನಮಗೆ ಯಾವ ಸ್ಟೋನ್ ಬೇಕಾದ್ರೂ ಹಾಕೋಬೋದು. ಇಲ್ಲಿ ಮಧ್ಯದಲ್ಲಿ ಇವರು ಮುತ್ತು ಹಾಕಿದ್ದಾರೆ, ನಾವು ಯಾವ ಸ್ಟೋನ್ ಬೇಕಾದರೂ ಹಾಕೊಬೋದು, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಮ್ಮ ಕೈಗೆ ಅಂದನೇ ಕೊಡೋದು ಬಳೆ. ಬಳೆ ಆಗಿರೋದ್ರಿಂದ ಒಂದು ಒಂದು ಜೊತೆ ಆದರೂ ಬಳೆ ಇರಬೇಕು ಅನ್ನೋ ಆಸೆ ಖಂಡಿತವಾಗ್ಲೂ ಎಲ್ರಿಗೂ ಇರುತ್ತೆ. ನನಗೂ ಕೂಡ ಆಸೆ ಇದೆ. ನಾನು ಕೂಡ ಈ ರೀತಿ weightless ಬಳೆಗಳು ಮಾಡಿಸ್ಕೊಂಡಿದ್ದೀನಿ, ಸ್ವಲ್ಪ ದಪ್ಪ ಬಳೆಗಳನ್ನು ಮಾಡಿಸ್ಕೊಂಡಿದ್ದೀನಿ. ಯಾವ ರೀತಿ ಅದು ನಮಗೆ ವರ್ತ್ ಅನಿಸುತ್ತೆ ಹೆಂಗಂದರೆ, ಈಗ ಡೈಲಿ ವೇರ್ಗೆ ಕೆಲವು ಸಲ ಹಾಕೊಬೇಕು ಅಂತ ಅನ್ನಿಸ್ದಾಗ ನಮಗೆ ಖಂಡಿತವಾಗ್ಲೂ ಇಂಥ ಬಳೆಗಳು ಖಂಡಿತ ಯೂಸ್ ಆಗುತ್ತೆ. ಯಾವುದೇ ರೀತಿ ಇದರಲ್ಲಿ ಏನು ತೆಳ್ಳಗಾಗುತ್ತೋ ಏನಾಗುತ್ತೋ ಅನ್ನೋ ಯೋಚನೆ ನಿಮಗೆ ಬೇಡ. ಈ ರೀತಿ ಡಿಸೈನಲ್ಲಿ ಈ ರೀತಿ ಬಳೆಗಳನ್ನ ಮಾಡಿಸಿ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮೈಸೂರವರಾಗಿದ್ದರೆ ಖಂಡಿತವಾಗ್ಲೂ ಅಶೋಕ ರೋಡ್ ಎಲ್ರಿಗೂ ಗೊತ್ತಿರುತ್ತೆ. ಅಶೋಕ ರೋಡಲ್ಲಿ ಹರಿ ಜ್ಯುವೆಲ್ರಿ ಅಂತ ಜ್ಯುವೆಲ್ರಿ ಶಾಪ್ ಇದೆ. ಅಲ್ಲಿ ನಿಮಗೆ ಯಾವ ಟೈಪ್ ಬಳೆ ಬೇಕು ಇಷ್ಟು ಗ್ರಾಮಲ್ಲಿ ಅವರು ಖಂಡಿತವಾಗ್ಲೂ ಮಾಡಿಕೊಡ್ತಾರೆ, ಮತ್ತು ರೆಡಿಯಾಗಿರೋದು ಕೂಡ ಇದೆ. ಇನ್ನು ಈ ಬಳೆ ಬಂದು ಎಂಟು ಗ್ರಾಮ್ ಇದೆ, ಫುಲ್ ಪ್ಲೇನ್ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಹಾಕೊಂಡಾಗ ನೀವು ಒಂದು ಕೈಗಾದರೂ ಹಾಕೊಬೋದು, ಎರಡು ಕೈಗಾದರೂ ಹಾಕೊಬೋದು. ಹಾಕ್ಕೊಂಡಾಗ ಕೂಡ ಲುಕ್ಕು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೂ ಕೂಡ ಈ ಬಳೆ ಡಿಸೈನ್ಗಳು ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ನು ನೆಕ್ಸ್ಟು ಬರೋ ಫೋಟೋಗಳಲ್ಲಂತೂ ತುಂಬ ಅಂದರೆ ತುಂಬ ರಿಚಾಗಿ ಕಾಣಿಸೋದ್ರಲ್ಲಿ ಕಮ್ಮಿ ಬೆಲೆಯಲ್ಲಿ ಹಾಗೆ ಕಮ್ಮಿ ಗ್ರಾಮಲ್ಲಿ ನಮಗೆ ಇಷ್ಟು ಚೆನ್ನಾಗಿ ಬಳೆ ಮಾಡಿಸ್ಕೊಬೋದಾ ಅಂತ ನಾನು ಕೂಡ ಅಂದ್ಕೊಂಡಿರಲಿಲ್ಲ. ಅಲ್ಲಿ ಹೋದಾಗ ನೋಡಿದಾಗ ಈಗ ಚಿನ್ನದ ರೇಟ್ ಜಾಸ್ತಿ ಆಗಿದೆ ನೋಡಿ, ಎಲ್ಲರೂ ತುಂಬ ಗ್ರಾಮಲ್ಲಿ ಮಾಡಿಸ್ಕೊಳ್ಳೋಕ್ಕಾಗಲ್ಲ ಅಂತ ಇಷ್ಟು ಕಮ್ಮಿ ಗ್ರಾಮ್ಗಳಲ್ಲಿ ಬರ್ತಾ ಇರೋದು. ಈಗ weightless ಜುಮ್ಕಿ ಆಗಿರ್ಬೋದು, weightless ನೆಕ್ಲೆಸ್ ಆಗಿರ್ಬೋದು, ಅಥವಾ weightless ಒಂದು ಲಾಂಗ್ ಚೈನ್ ಆಗಿರ್ಬೋದು, ಇದೆಲ್ಲ weightless ಆಗಿ ನಮಗೆ ಗಟ್ಟಿಲಿ ಮಾಡಿಕೊಡ್ತಾ ಇದ್ದಾರೆ. ಫ್ಯೂಚರ್ಗೂ ಕೂಡ ಯೂಸ್ ಆಗುತ್ತೆ ಅಂತ ಗಟ್ಟಿಗೆ ಮಾಡಿಕೊಡ್ತಾ ಇದ್ದಾರೆ. ಇನ್ನು ಈ ಬಳೆ ಅಂತೂ ನಮಗೆ ಐದು ಗ್ರಾಮ್ ಅಥವಾ ಮೂರು ಗ್ರಾಮ್ ಇದ್ದರೆ ಖಂಡಿತ ಸಾಕು. ಯಾವ ರೀತಿ ಬೇಕು ನಿಮಗೆ ಕಲರು ಆ ರೀತಿ. ಇದು ಬಂದು ಕಂಪ್ಲೀಟ್ ಪ್ಲ್ಯಾಸ್ಟಿಕಲ್ಲಿರುತ್ತೆ. ನಮಗೆ ಎಷ್ಟು ಕಲರ್ ಬೇಕೋ ಅಷ್ಟು ಕಲರು ನಾನು ತೋರಿಸಿದ್ದೀನಿ. ನೀವು ಯಾವ ಕಲರ್ ಬೇಕಾದರೂ ಹಾಕೊಬೋದು. ಅದಕ್ಕೆ ಎಕ್ಸ್ಟ್ರಾ ದುಡ್ಡಾಗುತ್ತೆ ಅಷ್ಟೇ, ಒಂದು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಆಗುತ್ತೆ. ಆ ಕಲರ್ ಬೇಕು ಅಂತಂದರೆ ಒಂದು ಡಜನ್ ಕೂಡ ತೊಗೊಬೋದು ಆ ಕಲರು, ಇಲ್ಲ ಅರ್ಧ ಡಜನ್ ಕೂಡ ತೊಗೊಬೋದು. ಇದು ಬರೀ ಐದು ಗ್ರಾಮಲ್ಲಿ ನಿಮಗೆ ಸಿಕ್ಬಿಡುತ್ತೆ, ತುಂಬ ಚೆನ್ನಾಗೂ ಕೂಡ ಇರುತ್ತೆ.
ಇನ್ನು ಈ ಬಳೆಗಳು ತೋರಿಸ್ತಾ ಇದ್ದೀನಿ ನೋಡಿ. ಇದು ತುಂಬ ಅಂದರೆ ತುಂಬ weightless. ವೆಯ್ಟ್ಲೆಸ್ಸಲ್ಲಿ ನಮಗೆ ಅಷ್ಟು ದೊಡ್ಡದಾಗೆ ಕೂಡ ಅವರು ಮಾಡಿಕೊಡ್ತಾರೆ. ಇನ್ನಿದೆಲ್ಲ ಹತ್ತು ಗ್ರಾಮ್ ಒಳಗಡೆ ನಮಗೆ ಸಿಕ್ಬಿಡುತ್ತೆ ಅಂತ ನಾನು ಆಗಲೇ ಹೇಳಿದ್ನಲ್ಲ. ಡಿಸೈನ್ ಒಂದ್ಸಲ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇರುತ್ತೆ, ನಿಮಗೆ ಕೈಗೆ ಎಷ್ಟು ಚೆನ್ನಾಗಿ ಕಾಣಿಸ್ಬೋದು ಅಂತ. ನಿಜವಾಗ್ಲೂ ಈ ಬಳೆಗಳೆಲ್ಲ ನಮ್ಮ ಕೈಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು weightless ಬಳೆಗಳು ಬಂದಿದೆ ಅಂತ, ಇದೆಲ್ಲ weightless ಬಳೆಗಳು. ಡಿಸೈನು ನಿಮಗೆ ಯೂಸ್ ಆಗಲಿ ಅಂತ ನಾನು ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಕೂಡ ಮಾಡಿಸ್ಕೊಂಡೆ. ನಾನು ಒಂದು ಒಂದು ಜೊತೆ ಮಾಡಿಸ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದೆಲ್ಲ ಕಂಪ್ಲೀಟ್ weightless ಬಳೆಗಳು ನಿಮಗೆ ಆರಾಮ್ಸೆ ಹಾಗೆ ಸಿಗುತ್ತೆ. ಖಡ್ಗ ಟೈಪಲ್ಲಿ ಬೇಕಾ ಅಥವಾ ಈ ರೀತಿ ಸ್ಟೋನಲ್ಲಿ ಬೇಕಾ ಎಲ್ಲ ಇದು ಖಡ್ಗ ಟೈಪಲ್ಲಿ ನೋಡಿ ಎರಡು ಬಳೆ ಸಿಗುತ್ತೆ ಚಿನ್ನದ್ರಲ್ಲಿ. ಇದು ಬಂದು ಹತ್ತು ಗ್ರಾಮ್ ಇದೆ, ಇದು ಬಂದು ಆರು ಗ್ರಾಮ್ ಇದೆ. ನಿಮಗೆ ಗ್ರಾಮು ಅಲ್ಲೇ ಹೇಳ್ಬಿಡ್ತೀನಿ. ಇದು ಕೂಡ ಆರು ಗ್ರಾಮ್ ಇದೆ, ಬಟ್ ಇಲ್ಲಿ ರೂಬಿ ಬಂದಿದೆ, ಅಲ್ಲಿ ವೈಟ್ ಸ್ಟೋನ್ ಬಂದಿತ್ತು. ಇನ್ನು ನೆಕ್ಸ್ಟ್ ಬರೋದ್ರೆ ಇದೆಲ್ಲ ನಮಗೆ ಹತ್ತು ಗ್ರಾಮಲ್ಲೆಲ್ಲ ಸಿಕ್ಬಿಡುತ್ತೆ. ಒಂದೊಂದು ಬಳೆ ಐದೈದು ಗ್ರಾಮು, ಐದರಿಂದ ಹತ್ತು ಗ್ರಾಮ್ ಒಳಗಡೆ ಖಂಡಿತವಾಗ್ಲೂ ಇಷ್ಟು ಚೆನ್ನಾಗಿರೋ ಬಳೆಗಳು ನಮಗೆ ಸಿಗುತ್ತೆ. ಈಗ ಬಂದಿದೆ. ತುಂಬ ಗ್ರಾಮ್ನ ತೊಗೊಳಕ್ಕಾಗಲ್ಲ ಚಿನ್ನದ ರೇಟ್ ಇಷ್ಟು ಆಗಿರೋದ್ರಿಂದ ಅಂತ ಹೇಳಿ ಈಗ ತುಂಬ weightless ಆಗಿ ಕಮ್ಮಿ ಗ್ರಾಮಲ್ಲಿ ಇಷ್ಟು ಚೆನ್ನಾಗಿ ಕಾಣೋ ಬಳೆಗಳನ್ನ ಮಾಡಿ ಇಟ್ಟಿದ್ದಾರೆ. ನಮಗೆ ಬೇಕು ಅಂತ ಇನ್ನೂ ಬೇರೆ ಡಿಸೈನ್ಸ್ ಬೇಕು ಅಂತಂದರೆ ಮಾಡಿಸ್ಕೋಬೋದು. ಇಲ್ಲ ಇದೇ ಡಿಸೈನ್ಗಳು ನಮಗೆ ಸಾಕು ಅಂತಂದರೆ ಖಂಡಿತವಾಗ್ಲೂ ಇದೇ ಡಿಸೈನಲ್ಲಿ ನಿಮಗೆ ಬಳೆ ಆರಾಮ್ಸೆಯಾಗೆ ರೆಡಿನೇ ಸಿಗುತ್ತೆ. ನನಗೂ ಕೂಡ ತುಂಬ ಈ ಬಳೆಗಳ ಸೆಲೆಕ್ಷನ್ ಎಲ್ಲ ತುಂಬ ಇಷ್ಟ ಆಯಿತು. ಇಷ್ಟು ಚೆನ್ನಾಗೇ ಬಂದಿದ್ಯಾ ಬಂದಿದೆಯಲ್ಲ ಅಂತ ನನಗೂ ತುಂಬ ಖುಷಿ ಆಯಿತು. ನಿಮ್ಮೆಲ್ರಿಗೂ ಈ ಬಳೆ ಸೆಲೆಕ್ಷನ್ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಏನೇ ಒಂದು ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಈ ಬಳೆಗಳೆಲ್ಲ ಖಂಡಿತವಾಗ್ಲೂ ನಿಮಗೆ ಒಂದು ಗ್ರಾಮಿಂದ ಹತ್ತು ಗ್ರಾಮ್ ಒಳಗಡೆನೇ ಸಿಗೋದು, ಅದ್ರ ಮೇಲೆ ಆಗಲ್ಲ. weightless ಬಳೆ ಅಂತಲೇ ಹೇಳ್ಬೋದು. ನಿಮಗೆ ಅದನ್ನು ಗಟ್ಟಿಯಾಗಿ ಮಾಡಿಕೊಡ್ತಾರೆ ಅಷ್ಟೇ. ನೀವು ಅದನ್ನು ರಿಟರ್ನ್ ಕೊಡಬೇಕಾದ್ರೂ ಏನೂ ಇಲ್ಲ, ಪ್ಯೂರ್ ಆಲ್ಮಾರ್ಕ್ ಹಾಕಿರೋದೇ ಬಳೆಗಳಿದನ್ನೆಲ್ಲ. ನಿಮ್ಗೆ ಯಾವುದೇ ಡೌಟ್ಸ್ ಇಲ್ಲ. ನಮ್ಮ ಮೈಸೂರವರಾಗಿದ್ದರೆ ಖಂಡಿತವಾಗ್ಲೂ ಅಶೋಕ ರೋಡ್ ಎಲ್ರಿಗೂ ಗೊತ್ತಿರುತ್ತೆ. ಅಲ್ಲಿ ಬಂದು ಹರಿ ಜ್ಯುವೆಲ್ರಿ ಶಾಪ್ ಎಲ್ರಿಗೂ ಗೊತ್ತಿರುತ್ತೆ. ನಿಮ್ಗೇನೇ ಒಂದು ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ ಮಾಡಿ. Thank you.